ಗಾಡಿ ಬರ್ತಾ ಇತ್ತು. ಏನು ಇಷ್ಟೊಂದು ಲೈಟ್ ಕಾಣ್ತಾವಲ್ಲ ಅಂತ ಬಗ್ ನೋಡಿದ್ರೆ ಇವರು ನಮ್ಮ ಅಜಯ್ ಅವರು. ಹಂಗೆ ಗಾಡಿಯಲ್ಲೇ ಮಾತಾಡ್ಸಿದ್ರು, ಹಾಯ್ ಅಣ್ಣ ಅಂದ್ಕೊಂಡು ಹೋಗ್ತಾವ್ರೆ. ಬನ್ನಿ ಮುಂದೆ ಎಲ್ಲರೂ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಟೈಮ್ ಸಿಕ್ಕರೆ ಅಲ್ಲಿ ಗಾಡಿ ಮುಂದೆ ನಿಂತ್ಕೊಂಡು ವೀಡಿಯೋ ಗಿಡಿಯೋ ಮಾಡಿ ಹಾಕೋಣ. ಇಲ್ಲಾಂದ್ರೆ ಅವ್ರದ್ದು ಬೇರೆ ಈರುಳ್ಳಿ ಟೈಮ್ ಬೇರೆ ಆಗಿರಂಗೈತೆ, ಚೆನ್ನಾಗಿ ತೀಡ್ತಾವ್ರೆ ಹಾಕ್ಕೊಂಡು. ನೋಡಿ ಅಲ್ಲಿ ಕೂತ್ಕೊಂಡವ್ರೆ, ಲೈಟ್ ನೋಡಿ. ನಾಷ್ಟ ಎಲ್ಲ ನಾಷ್ಟ ಮಾಡ್ಕೊಂಡು ಬಂದ್ವಿ. ಇವಾಗ ಈ ಬ್ರಿಡ್ಜಲ್ಲಿ ಒಳ್ಳೆ ಜಾಗ, ಆರಾಮಾಗಿ ಮಲಿಕೋಬೋದಂತ ಲಾಸ್ಟ್ ಟೈಮು ನಮ್ಮ ಅಜಯ್ ಏರ್ truck ಅಜಯ್ ಅವರು ಹೇಳಿದರು. ಅವರು ಇಲ್ಲೇ ಬಂದು ನಿಲ್ಸಿ ಮಲಿಕೊಂಡಿದ್ರು ಅವರು. ಹಂಗಾಗಿ ನಾವು ಇಲ್ಲೇ ಮಲಿಕೊಳ್ಳೋಣ, ಆರಾಮಾಗಿ ನೆರಳಿರ್ತೈತೆ, ಎನಿ ಟೈಮ್ ನೆರಳಿರ್ತೈತೆ. ನೋಡಿ ಅಜಯ್ ಹೀಗೆ ಖಾಲಿ ಮಾಡೋಕ್ಕೆ ಇವರೊಬ್ಬರು ನೋಡಿ, ಇಲ್ಲಿ ಒಂದೇ ಕೈ ಇರೋದು ನೋಡಿ, ಕೈ ಕಾಲೆಲ್ಲ ಚೆನ್ನಾಗಿದ್ರು ಕೆಲವೊಬ್ಬರು. ನೋಡಿ ಇಲ್ಲಿ ದುಡ್ಡು ಹಾಕಿದ್ರೆ ಇಲ್ಲೆಲ್ಲ ತೋರಿಸಿದ್ ನೋಡಿ ನಮ್ದು ಖಾಲಿ ಗಾಡಿ ಪೇಮೆಂಟು, ಇಲ್ಲಿ ಗಾಡಿ ನಂಬರ್ ಹೊಡಿಬೇಕಷ್ಟೇ. ದುಡ್ಡು ಅದರಲ್ಲೇ ಹಾಕೋದು ಮಿಷಿನಾಗ, ATM machine ಹಾಕ್ದಂಗೆ ನೋಡಿ ಆಗ್ತಾಯಿದೆ ನೋಡಿ, ನೋಡಿದ್ರ. ಹಾಯ್ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಗೋವಾದಲ್ಲಿ ಇದು ಕುಕ್ಕೋಳೆ ಮೇಲೆ ಡೀಸೆಲ್ ಹಾಕ್ಸ್ಕೊಂಡು ಬಿಟ್ಟಿದ್ದೆ, ಅಲ್ಲೇ ಎಂಡ್ ಮಾಡಿದ್ದೆ. ಬನ್ನಿ ಇವಾಗ ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಕುಕ್ಕೋಳೆ ಮೇಲೆ ಬಿಟ್ಟು ಕಾನ್ಕೋನ ಘಾಟ್ ಹತ್ತಿಸ್ತಾ ಇದ್ದೀನಿ. ನೋಡಿ ಕಾನ್ಕೋನ ಘಾಟಲ್ಲಿದ್ದೀನಿ. ಲಾಸ್ಟ್ ಟೈಮು ಸುಮಾರು ಜನ ಹೇಳಿದ್ರು ಇಲ್ಲೆಲ್ಲ ಕಳ್ಳರ ಕಾಟ ಹಾಗೆ ಹೇಗೆ ಅಂತ. ನಮಗಂತೂ ಯಾವತ್ತೂ ಅನುಭವ ಆಗಿಲ್ಲ ಈ ಘಾಟಲ್ಲಿ. ನಾನು ಸುಮಾರು ಗೋವಾ ಲೈನು 2004, 5, 6 3 ವರ್ಷ ಕಂಟಿನ್ಯೂ ಗೋವಾ ಲೈನ್ ಓಡಿಸಿದ್ದೆ. ಅವಾಗೆಲ್ಲ ಒಂದು ಸ್ವಲ್ಪ ಇತ್ತು ಕಳ್ಳರ ಕಾಟ. ನೈಟು ಒಂದು ಸ್ವಲ್ಪ ಒಂದು ಗಾಡಿ ಎರಡು ಗಾಡಿ ಜೊತೆ ಮಾಡ್ಕೊಂಡು ಹೋಗ್ತಿದ್ವಿ. ನೋಡಿ ಎಷ್ಟು ಸ್ಪೀಡಲ್ಲಿ ಹೋಗ್ತೈತೆ ಗಾಡಿ, ಬರೀ 10 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತೈತೆ. ಅವಾಗೆಲ್ಲ ಸ್ವಲ್ಪ ಗಾಡಿಗಳು ಜೊತೆ ಮಾಡ್ಕೊಂಡು ಬರ್ತಿದ್ವಿ. ಇವಾಗೆಲ್ಲ ಹೆಂಗೈತೆ ಅನ್ನೋದು ಗೊತ್ತಿಲ್ಲ, ಸುಮಾರು ಹೇಳಿದ್ದಾರೆ, ನೋಡಬೇಕು ಅನುಭವ ಹೆಂಗಂತ. ನಾವು ಅಂದರೆ ಟೈಮ್ ಐತಲ್ಲ, ಇನ್ನೂ ಟೈಮ್ ಬಂದ್ಬಿಟ್ಟು 11 ಗಂಟೆ ಅಷ್ಟೇ, ಹಂಗಾಗಿ ಆರಾಮ ಬರ್ತಾಯಿದ್ದೀನಿ. ಇನ್ನೇನು ತೀರಾ ಕತ್ಲಾಗಿಲ್ಲ ಅಂದ್ಕೊಂಡು ಬನ್ನಿ ಹೋಗ್ತಾ ಇದ್ದೀನಿ ನಿಧಾನಕ್ಕೆ. ನೋಡಿ ಹಿಂದೆ ಮುಂದೆ ಎಲ್ಲ ಹೆಂಗೋ ನಮ್ಮ ತಮ್ಮ ಇದ್ದಿದ್ದಕ್ಕೆ ಈ ಟ್ರಿಪ್ಪಲ್ಲಿ ಒಂದು ಸ್ವಲ್ಪ ಎಲ್ಲ ವೀಡಿಯೋ ಮಾಡವನೆ, ಎಲ್ಲ ನಮ್ಮ ತಮ್ಮ ವೀಡಿಯೋ ಮಾಡಿರೋದು. ಬನ್ನಿ, ನಮ್ಮದು ಲೋಡು ತುಮಕೂರಿಗೆ ನಾಳೆ ಅಂತೂ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲೇ 11, 11:30 ಆಗ್ತಾ ಬಂತು. ನಾವು ಎಲ್ಲ ಇನ್ನೇನು ಹೆಚ್ಚು ಕಮ್ಮಿ ಅಂಕೋಲ ಕಾರವಾರ ಎಲ್ಲ ಬಿಟ್ಟು ಅಂಕೋಲ ಹೋಗೋಷ್ಟೊತ್ತಿಗೆ 2 ಗಂಟೆ ಆಗಿರ್ತದೆ. ಘಾಟ್ ಹೋಗೋಷ್ಟೊತ್ತಿಗೆ ಒಂದು 2-3 ಗಂಟೆ ಆಗಿರ್ತೈತೆ. ಮತ್ತು ಇನ್ನೇನು ಅಷ್ಟೊತ್ತಿಗಾಗಲೇ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಹೋಗೋದು. ಬಿಸಿಲಲ್ಲಂತೂ ಯಾವುದೇ ಕಾರಣಕ್ಕೂ ಓಡ್ಸೋಕ್ಕಾಗಲ್ಲ, ಅಷ್ಟು ಬಿಸಿಲೈತಿ ಈ ನಡುವೆ. ಹಂಗಾಗಿ ಬೆಳಕರಿ ಎಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಓಡಿಸೋದು. ಮತ್ತು ಸರಿಯಾಗಿ ನಿದ್ದೆ ಬೇರೆ ಇಲ್ಲ, ಕಂಟಿನ್ಯೂ 4-5 ದಿವಸದಿಂದ ಬರೇ 2 ಗಂಟೆ ರಾತ್ರಿ 3 ಗಂಟೆ ರಾತ್ರಿ ಮಲ್ಗೋದಾಗ್ಬಿಡೈತೆ. ಮತ್ತು ತಿರ್ಗಾ ಬೆಳಗ್ಗೆ 5 ಗಂಟೆಗೆ ಎದ್ದೊಳೋದಾಗ್ತೈತೆ. ಹಿಂಗಾಗಿ 2 ಅವರ್ 3 ಅವರ್ ನಿದ್ದೆ ಇರೋದ್ರಿಂದ ಮುಂದೆ ಏನೇನಾಗುತ್ತಂತ ಗೊತ್ತಿಲ್ಲ. ಹೋಗೋಣ, ನಿದ್ದೆ ಬಂದರೆ ಮಲಿಕೊಳ್ಳೋದೆ, ರಿಸ್ಕ್ ಅಂತೂ ತಗೊಂಡು ಓಡಿಸಲ್ಲ. ನಿದ್ದೆ ಬಂದರೆ ಮಲಿಕೊಂಡು ಹೋಗೋದು ಆರಾಮಾಗಿ. ನೋಡಿ, ಟಾರ್ಚ್ ಎಲ್ಲ ಆನ್ ಮಾಡಿ ಹಿಡ್ದವನು ವಿಡಿಯೋನ. ಫಸ್ಟು ನಾವೊಂದು ಮೈಕ್ ತಗೋಬೇಕು. ಮೈಕ್ ತಗೊಂಬಿಟ್ರೆ ಏನಾಗುತ್ತೆ ನಮಗೆ, ಅವತ್ತಿಂದ ಅವತ್ತೇ ವೀಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆಲ್ಲ ಈಸಿ ಆಗುತ್ತೆ. ಮೈಕ್ ಇಲ್ಲ ಅಂದರೆ ದೊಡ್ಡ ಸಮಸ್ಯೆ ನಮಗೆ. ಗಾಡಿ ಸೌಂಡು ಸಿಕ್ಕಾಪಟ್ಟೆ ಇರೋದ್ರಿಂದ ನಮ್ಮ ವಾಯ್ಸೇ ಕೇಳಲ್ಲ. ಮೊಬೈಲ್ ನನ್ನ ಕೈಯಲ್ಲಿದ್ದರೆ ಅಲ್ಲೇ ಕೇಳ್ಬಿಡ್ತವೆ, ಸ್ವಲ್ಪ ಮೊಬೈಲ್ ದೂರ ಇದ್ದರೆ ವಾಯ್ಸೇ ಕೇಳಲ್ಲ, ಆ ಥರ ಸಮಸ್ಯೆ ಆಗ್ಬಿಡ್ತವೆ. ಬನ್ನಿ, ಘಾಟೆಲ್ಲ ಹತ್ತಿದ್ದಾಯಿತು, ಇವಾಗ ಇಳಿಸ್ಬೇಕು. ಇಳಿಸ್ಕೊಂಡು ಹೋಗೋಣ, ಆರಾಮಾಗಿ ಹೋಗಿ ಮುಂದೆ ಸಿಗೋಣ. ಸಿಕ್ಕಾಪಟ್ಟೆ ಐತೆ ಘಾಟಿ ದೊಡ್ಡದು. ಎಷ್ಟು ಹತ್ತಿದೀವೋ ಅಷ್ಟೇ ಇಳಿಬೇಕು. ಇವಾಗ ನಾವು ಎಷ್ಟು ದೂರ ಹತ್ತಿದೀವಲ್ಲ, ಈಗ ಅಷ್ಟೇ ಇಳ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. ಇವಾಗ ಕತ್ತಲೆಲ್ಲ ಹಿಡ್ದ ನಾನು. ಬನ್ನಿ, ಆರಾಮಾಗಿ ನೋಡ್ಕೊಂಡು ಹೋಗೋಣ ಈಗ. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ಕಾರವಾರ ಎಂಟ್ರಿ ಆಗಿದ್ದೀನಿ. ಬಾರ್ಡ್ರೆಲ್ಲ, ಗೋವಾ ಬಾರ್ಡ್ರೆಲ್ಲ ಬಿಟ್ಟು ಕಾರವಾರ ಎಂಟ್ರಿ ಆಗಿದ್ದೀನಿ. ಇನ್ನೊಂದು ಕಾನ್ಕೋನದಿಂದ ಹೆಚ್ಚು ಕಮ್ಮಿ ಒಂದು 20 ಕಿಲೋಮೀಟ್ರ್ 4 ಲೈನ್ ಮಾಡಿದ್ದಾರೆ. ಅದರಲ್ಲಿ ನಮಗೆ ಟೈಮ್ ಸೇವ್ ಆಗ್ತಾ ಹೋಯ್ತು. ಇವಾಗ ಬಂದ್ಬಿಟ್ಟು ಕರೆಕ್ಟಾಗಿ 11:45 ಏನೋ ಆಗೈತೆ ಟೈಮು. ಬನ್ನಿ, ಇನ್ನೇನು ಕಾರವಾರ ಎಂಟ್ರಿ ಆಗ್ತಾಯಿದ್ದೀವಿ. ಇನ್ನು ಕಾರವಾರ ಇನ್ನೊಂದು 5-6 ಕಿಲೋಮೀಟ್ರ್ ಅಷ್ಟೇ. ಕರ್ನಾಟಕ ಎಲ್ಲ ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಬಾರ್ಡ್ರಲ್ಲಂತೂ ಸಿಕ್ಕಾಪಟ್ಟೆ ಚೆಕ್ಕಿಂಗು, ಎಣ್ಣೆದು ಪಣ್ಣೆದು ಅಂದ್ಕೊಂಡು. ಹೆಂಗೋ ನಾವೇನು ಫೇಲ್ವಲ್ಲ ಹಂಗಂತ ಹೇಳಿ ನಮ್ಮ ಗಾಡಿಯನ್ನು ಜಾಸ್ತಿ ಚೆಕ್ ಮಾಡಿಲ್ಲ. ಹಾಂ, ಮತ್ತಿನ್ನೇನು ಇಲ್ಲಪ್ಪ. ಎಣ್ಣೆದೆಲ್ಲ ಸಿಂಪಲ್ ಚೆಕ್ಕಿಂಗ್ ಅಷ್ಟೇ ಇವತ್ತು ನಮ್ಮ ಗಾಡಿದು. ಎಲ್ಲರೂ ಹೇಳ್ತಾರೆ ಅಷ್ಟು ಚೆಕ್ ಮಾಡ್ತಾರೆ, ಟೂಲ್ಸ್ ಬಾಕ್ಸು ಈ ಬಾಕ್ಸ್ ಅಂತ. ಈ ನಮ್ಮ ಗಾಡಿಗೆ ಬಂದು ಗಾಡಿ ಹತ್ರ ಬಂದ ಎಷ್ಟು ಬಾಟ್ಲಿ ಐತಪ್ಪ ಅಂದ, ಬಾಟ್ಲಿ ಇಲ್ಲ ಏನಿಲ್ಲ ಸರ್, ನಾವು ಕುಡಿಯಲ್ಲ ಸರ್ ಅಂದಿದ್ದಕ್ಕೆ ಸರಿ ಆಯ್ತು ಅಂತ ಹೋಗಿ ಗಾಡಿ ನಂಬರ್ ಹೋಗಿ ಎಂಟ್ರಿ ಮಾಡಿಸ್ಬಾ ಅಂದ. ಎಂಟ್ರಿ ಮಾಡಿ ಬಂದೆ, ಹೋಗು ಅಂದ, ಅಷ್ಟೇ, ಆರಾಮಾಗಿ ಬಂದೆ. ಬನ್ನಿ, ಇದು ನಾವು ಅವಾಗ ಬರ್ಬೇಕಾದ್ರೆ ಇಷ್ಟು ದೊಡ್ಡ ಬೆಟ್ಟ ಇತ್ತು, ಎರಡು ಕಡೆನೂ ಬೆಟ್ಟ, ಸೆಂಟ್ರಲ್ ದಾರಿ ಮಾಡಿದರು. ಇವಾಗ ನೋಡಿ, ಒಂದು ಕಡೆ ರೈಟ್ ಸೈಡಾಗಿ ಇದ್ದಿದ್ದು ನೋಡಿ ಕತ್ಲೆ ಕಾಣ್ತೈತೆ, ರೈಟ್ ಸೈಡಾಗಿ ಇದ್ದಿದ್ದು ಹೊಡೆದಾಕ್ಬಿಟ್ಟು ಆ ಕಡೆ ಒಂದು ಬ್ರಿಡ್ಜ್ ಮಾಡಿದ್ದಾರೆ. 4 ಲೈನ್ ಮಾಡ್ಬೇಕಾರೆ ಆ ಕಡೆ ಒಂದು ಬ್ರಿಡ್ಜ್ ಮಾಡಿಬಿಟ್ಟಿದ್ದಾರೆ. ಈಗ ಹೋಗ್ತಿರೋದು ನಾವು ಹಳೆ ಬ್ರಿಡ್ಜ್ ಮೇಲೆ ಹೋಗ್ತೀವಿ.
ಆ ಕಡೆಯಿಂದ ಈಗ 4 ಲೈನ್ ಮಾಡಿದ್ರಿಂದ ಆ ಕಡೆ ಒಂದು ಹೊಸ ಬ್ರಿಡ್ಜ್, ಡಬಲ್ ಬ್ರಿಡ್ಜ್ ಮಾಡಿದ್ದಾರೆ ನೋಡಿ. ಈ ಬ್ರಿಡ್ಜ್ ಬಂದು ಆಗಿನ ಕಾಲದ ಹಳೇ ಬ್ರಿಡ್ಜ್. ಆವಾಗ ಇದೊಂದೇ ಬ್ರಿಡ್ಜ್ ಇತ್ತು. ಕಾರವಾರಕ್ಕೆ ಸುಸ್ವಾಗತ. ಇದು ಹಳೇ ಬ್ರಿಡ್ಜು. ನೀರವೇ ಕಾಣ್ತಾ ಇಲ್ಲ ಕತ್ಲೆಯಲ್ಲಿ, ಫುಲ್ ನೀರಿದೆ. ಎಲ್ಲ ಸಮುದ್ರ ನೀರಲ್ವಾ, ನೀರೈತೆ, ಆದರೆ ಏನು ಮಾಡ್ತಾರೆ, ಕತ್ಲೆಯಲ್ಲಿ ಕಾಣ್ತಾನೇ ಇಲ್ಲ ನೋಡಿ. ಬರೀ ಆ ಕಡೆ ಪಕ್ಕದಲ್ಲಿರೋ ಬ್ರಿಡ್ಜು ಸಹಿತ ಕಾಣ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಯಾವಾಗಾರ ಡೇಯಲ್ಲಿ ಬಂದಾಗ ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ಬೋದು. ಇವಾಗಂತೂ ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಬರ್ತಿರೋದೇ ನೈಟು. ನೈಟೇ ಹೋದೆ ಈ ಕಡೆಯಿಂದ, ಆ ಕಡೆಯಿಂದನೂ ನೈಟೇ ಬರ್ತಾಯಿದ್ದೀನಿ. ನನ್ನ ತಮ್ಮ ಅಂತೂ ಮಲಗ್ಬಿಟ್ಟಿದ್ದಾನೆ ಆರಾಮಾಗಿ. ಅವನಿಗಂತೂ 4-5 ದಿವಸದಿಂದ ಸರಿಯಾಗಿ ನಿದ್ದೆ ಇಲ್ಲ, ಏನಿಲ್ಲ. ಅವ್ರ ಮನೇಲಿ ದಿನ ಟೈಮ್ ಟೈಮು ಮಲಗಿ ಮಲಗಿ ಅಭ್ಯಾಸ, ಊಟ ಮಾಡೋದು ಮಲಗೋದಲ್ಲ. ಇಲ್ಲಿ ಗಾಡಿ ಬಂದು ಸರಿಯಾಗಿ ಟೈಮಿಗೆ ನಿದ್ದೆ ಇಲ್ಲ, ಅದಕ್ಕೆ ಮಲಿಕೋತೀನಿ ಅಂತ ಮಲಿಕೊಂಬಿಟ್ಟವನೆ. ಬನ್ನಿ ಆರಾಮಾಗಿ ಹೋಗೋಣ. ಇನ್ನೇನು ಕಾರವಾರ ಎಂಟ್ರಾಗಿದ್ದೀವಿ, ಎಲ್ಲ ಕಾರವಾರನೇ. ಆರಾಮಾಗಿ ಹೋಗಿ ಬೆಳಕರಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಪಾಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸುರಂಗ ಟನಲ್ ಹತ್ರ ಬಂದಿದ್ದೀನಿ ಇವಾಗ. ಎಲ್ಲ ಸಮುದ್ರದ ಮೇಲೆ ಬ್ರಿಡ್ಜ್ ಕಟ್ಬಿಟ್ಟಿದ್ದಾರೆ. ಮುಂಚೆಲೆಲ್ಲ ಸಮುದ್ರ ಇತ್ತು, ಬೆಟ್ಟ ಪಾಸ್ ಆಗ್ತಿದ್ದಂಗೆ ಸಮುದ್ರ ಇತ್ತು ನೋಡಿ. ಕೆಳಗಡೆ ಕಾಣ್ತಿತ್ತು ನೋಡೋದ ನೀರು, ನೋಡಿದ್ರೆ ಏನೇನೆಲ್ಲ ಐತಪ್ಪ ಇವಾಗ. ಹೆಂಗ್ ಬೇಕೋ ಸಮುದ್ರದ ಮೇಲೆ ಆರಾಮಾಗಿ ಬ್ರಿಡ್ಜ್ ಕಟ್ಬಿಟ್ಟು ಟನಲ್ ಮಾಡಿ ಸೀದಾ ಬ್ರಿಡ್ಜಿಗೆ ಬಿಡೋದು. ಆ ಕಡೆದು ಇದು ನಾವು ಈ ಕಡೆ ಹೋಗ್ತಿರೋದು ಬ್ರಿಡ್ಜು, ಡಬಲ್ ಟನಲ್ಲು ನೋಡಿ. ಈಗ ನೋಡಿದ್ರಲ್ಲ ನೀರುಗಳು. ನಮ್ಮ ಹೊಸಪೇಟೆ ಟನಲ್ ಥರ ಇಲ್ಲ ಇದು. ಹೊಸಪೇಟೆಲಿ ಫುಲ್ಲು ಸಿಮೆಂಟ್ ಹಾಕಿ ಇದು ಮಾಡಿಬಿಟ್ಟಿದ್ದಾರೆ, ಪ್ಲಾಸ್ಟಿಂಗ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಇದೇನಿಲ್ಲ, ಬರೀ ಹಂಗೆ ಬೆಟ್ಟ ಕೊರೆದಿರೋದಷ್ಟೇ. ಆ ಕಡೆ ಈ ಕಡೆ ಕಾರ್ನರ್ ಮಾತ್ರ ಸ್ವಲ್ಪ ಸಿಮೆಂಟೆಲ್ಲ ಹಾಕಿ ಕ್ಯೂರಿಂಗ್ ಮಾಡಿದ್ದಾರೆ ಅಷ್ಟೇ. ನೋಡಿ ಕಾರ್ನರಲ್ಲಿ ಕಾಣ್ತಿದೆ ನೋಡಿದ್ರ ಅಷ್ಟೇ. ಒಳಗಡೆ ಎಲ್ಲ ಹಂಗೇನೆ, ಅಂದರೆ ಸಿಮೆಂಟ್ ಹಾಕಿದ್ದಾರೆ, ಲೆವೆಲ್ ಇಲ್ಲ, ಆ ಥರ ಮಾಡಿದ್ದಾರೆ. ನಮ್ಮ ಹೊಸಪೇಟೆ ಟನಲ್ ಅಷ್ಟೇನು ಮಾಡಿಲ್ಲ ಇದು. ಬನ್ನಿ, ಇದು ಒಂದು ಟನಲ್ ಪಾಸಾಗಿ ಇದು ಎರಡನೇ ಟನಲು. ಎರಡು ಇಲ್ಲೇ ಆಗವೆ. ಇಲ್ಲಿಂದ 3 ಕಿಲೋಮೀಟ್ರ್ ಹೋದರೆ, 3-4 ಕಿಲೋಮೀಟ್ರ್ ಹೋದರೆ ಇನ್ನೊಂದು ಬೆಟ್ಟ ಐತೆ, ಅದಕ್ಕೂ ಟನಲ್ ಮಾಡ್ತಾವ್ರೆ. ಅಲ್ಲಿ ಇನ್ನೂ ರೋಡ್ ಕಂಪ್ಲೀಟ್ ಆಗಿಲ್ಲ, ಅದು ಯಾವಾಗ ಓಪನ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಆ ಕಡೆಯಿಂದ ಬರ್ಬೇಕಾರೆಲ್ಲ ನೋಡ್ಕೊಬಂದೆ. ಎರಡು ಬೆಟ್ಟ ಇತ್ತು ಆವಾಗ ಬರ್ಬೇಕಂದ್ರೆ ನಮಗೆ ಈ ಬೆಟ್ಟ ಮತ್ತು ಆ ಕಡೆದು ಒಂದು ಐತಲ್ಲ, ಅದೆರಡು. ಆವಾಗೆಲ್ಲ 10 ವೀಲ್ ಓಡಿಸಿದ್ವಿ ನಾವು ಗೋವಾಲ ಏನೋ 2004, 5, 6ರಲ್ಲೆಲ್ಲ. ಹತ್ತಷ್ಟೊತ್ತಿಗೆ ಸಾಕಾಗ್ಬಿಡೋದು ಅವಾಗ.
ನೋಡಿ, ಎರಡು ಟನಲ್ ಪಾಸ್ ಮಾಡ್ಕೊ ಬಂದ್ವಿ. ಬನ್ನಿ, ಆರಾಮಾಗಿ ಹೋಗೋಣ. ಮುಂದೆ ಎಲ್ಲರೂ ಹೋಗಿ ಟೋಲ್ ಹತ್ರ ಟೀ ಸಿಗ್ಬೋದು. ಟೀ ಸಿಕ್ಕರೆ ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಗೋವಾ ಬಿಟ್ಟು ಎಲ್ಲೂ ನಿಲ್ಲಿಸಿಲ್ಲ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಯಲ್ಲಾಪುರ ಘಾಟ್ ಹತ್ತಿಸ್ತಾ ಇದ್ದೀನಿ. ಇದ್ರ ಹತ್ರ ಬಂದ್ಬಿಟ್ಟು ಅಂಕೋಲೆಲ್ಲ ಬಿಟ್ಟು ಮುಂದೆ ಬಂದು ಮಾಸ್ತಿಕಟ್ಟೆ ಅಂತ ಊರು ಬರುತ್ತೆ. ಮಾಸ್ತಿಕಟ್ಟೆ ಹತ್ರ ಬಂದು ಮಲಗಿಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ನಿದ್ದೆ ಎಳೀತಿತ್ತು, ಏನು ಮಾಡೋಕ್ಕಲ್ಲ ಮಲಿಕೊಂಡು ಈಗ ಬೆಳಗ್ಗೆ 5:15ಗೆ ಎದ್ಬಿಟ್ಟೆ ಅಲ್ಲಿಂದ. ಇವಾಗ ನೋಡಿ ಘಾಟ್ ಹತ್ತಿಸ್ತಾ ಇದ್ದೀನಿ. ಇನ್ನೂ ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗಿರ್ಬೇಕಷ್ಟೇ. ಕರೆಕ್ಟಾಗಿ ಟೈಮ್ ಗೊತ್ತಿಲ್ಲ ನೋಡಿ. ಇವಾಗ ಘಾಟ್ ಹತ್ತಿಸ್ಕೊಂಡು ಹೋಯ್ತಾ ಇದೀವಿ. ಇನ್ನೇನು ಬೆಳಗ್ಗೆ ಒಂದು 9-10 ಗಂಟೆ ಅಷ್ಟೊತ್ತಿಗೆ ಬಂಕಾಪುರ ಹೋಗ್ಬಿಡ್ತೀವಿ. ಬಂಕಾಪುರ ಹೋಗ್ಬಿಟ್ಟು ನಿಲ್ಸಿ ಮಲಿಕೊಳ್ಳೋದಷ್ಟೇ. ಒಂದು 10 ಗಂಟೆವರೆಗೂ ಓಡಿಸೋದಷ್ಟೇ. 10 ಗಂಟೆವರೆಗೂ ಓಡಿಸೋದು. ಆನಂತರ ನಿಲ್ಲಿಸ್ಬಿಟ್ಟು ಇನ್ನೊಂದು ಸಂಜೆನೇ ತೆಗಿಯೋದು. ಇವತ್ತಂತೂ ಇನ್ನೇನು ಬಿಸಿಲಲ್ಲಂತೂ ಗಾಡಿ ಓಡ್ಸೋಕ್ಕಾಗಲ್ಲ, ಓಡಿಸೋದು ಇಲ್ಲ. ನೋಡಿಲ್ಲಲ್ಲ, ಭೂಕುಸಿತ ವಲಯ, ಲ್ಯಾಂಡ್ ಸ್ಲೈಡಿಂಗ್ ಏರಿಯಾ. ಹಗಲಲ್ಲಿ ಬಂದರೆ ಕರೆಕ್ಟಾಗಿ ಚೆನ್ನಾಗಿರ್ತದೆ ನೋಡೋಕ್ಕೆಲ್ಲ, ಒಳ್ಳೊಳ್ಳೆ ಪ್ಲೇಸ್ಗಳು ಘಾಟಲ್ಲಿ. ಇಷ್ಟು ದಿವಸ ಒಬ್ಬನೇ ಇರ್ತಿದ್ದೆ ಯಾವಾಗ್ಲೂ. ಇವತ್ತು ನಮ್ಮ ತಮ್ಮ ಬೇರೆ ಜೊತೆಲಿರೋದಕ್ಕೂ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಗಳು ಮಾಡವನೆ. ಘಾಟ್ ಹತ್ತಿಸ್ಕೊಂಡು ಆರಾಮಾಗಿ ಹೋಗೋಣ. ಫಸ್ಟು ನಾಷ್ಟ ಮಾಡಿಲ್ಲ ಇನ್ನೂ. ಘಾಟ್ ಹತ್ತಿಸಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ನೋಡಿ, ವೀಲೆಲ್ಲ ವೀಡಿಯೋ ಮಾಡಿಟ್ಟವನೆ. ಸರಿ ಬನ್ನಿ, ಘಾಟ್ ಹತ್ತಿಸ್ಕೊಂಡು ಮುಂದೆ ಎಲ್ಲರೂ ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಹೆಂಗೋ ಈ ವಾರದಲ್ಲಿ ಒಳ್ಳೆ ಟ್ರಿಪ್ ಆಯಿತು ನಮಗೆ. ಗೋವಾದಲ್ಲೂ ಹಾಲ್ಟ್ ಆಗದೆ ಲೋಡಾಗಿ ಬಂದ್ಬಿಡ್ತು. ಹಂಗಾಗಿ ಒಂದು ಸ್ವಲ್ಪ ಈ ವಾರ ಪರವಾಗಿಲ್ಲ ಟ್ರಿಪ್ಪು ನಮಗೆ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ಕಲಘಟ್ಟಿಗೆಲ್ಲ ಬಿಟ್ಟು ಮುಂದೆ ಒಳಗಡೆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈ ರೋಡ್ ಬಂದ್ಬಿಟ್ಟು ಡೈರೆಕ್ಟ್ ತಡಸ್ ಹೋಗ್ಬಿಡ್ತೈತೆ. ಕಲಘಟ್ಟಿಗಿಂದ ಹುಬ್ಳಿ ಹೋಗಲ್ಲ ನಾವು, ಆ ರೋಡಿದು. ಕೆಲವೊಬ್ಬರು ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಹೈವೇಗೆ ಬರ್ತಾರೆ, ಅದು ಸ್ವಲ್ಪ ದೂರ ಆಗುತ್ತೆ. ಇದು ಕಲಘಟ್ಟಿಗಿಂದ ಕರೆಕ್ಟಾಗಿ 18 ಕಿಲೋಮೀಟ್ರ್ ಹೈವೇ. ಆ ಕಡೆ ಹುಬ್ಳಿ ಎಲ್ಲ ಬಿಟ್ಟು ತಡಾಸ್ ಅಂತ ಬರುತ್ತೆ, ಅಲ್ಲಿ ತಡಾಸ್ ಕ್ರಾಸಿಗೆ ಬಂದ್ಬಿಡ್ತೈತೆ. ಇದು ರೋಡು ಚೆನ್ನಾಗೈತೆ. ಒಂದು ಕಡೆ ಮಾತ್ರ ಏನೋ ಬ್ರಿಡ್ಜ್ ಏನೋ ಮಾಡ್ತಾವ್ರೆ, ಹಂಗಾಗಿ ಸ್ವಲ್ಪ ಇದಾಗೈತೆ ಅಷ್ಟೇ. ಅದು ಬಿಟ್ಟರೆ ರೋಡೆಲ್ಲ ಪೂರ್ತಿ ಚೆನ್ನಾಗೈತೆ. ಒಂದು ಸ್ವಲ್ಪ ಅಪ್ಪುಗಳು ಸಿಕ್ಕಾಪಟ್ಟೆ ಅಪ್ಪು ಅಷ್ಟೇ, ಅಲ್ಲಲ್ಲಲ್ಲ ಒಂದೊಂದು ಅಪ್ಪುಗಳು ಬರ್ತವೆ ಇಲ್ಲಿ. ಹಂಗಾಗಿ ಆರಾಮಾಗಿ ಹೋಗ್ಬೋದು, ಏನಿಲ್ಲ. ರೋಡ್ ನೋಡಿ ಎಷ್ಟು ಚೆನ್ನಾಗವೆ. ಹುಬ್ಳಿ ಹೋಗಿ ಬರೋದಕ್ಕಿಂತ ಇದು ಬೆಟ್ರು ನಮಗೆ. ಹುಬ್ಳಿ ಹೋಗೋಷ್ಟೊತ್ತಿಗೆ ಇಲ್ಲಿ ತಡಾಸ್ ಹೋಗಿರ್ತೀವಿ ನಾವು. ಮತ್ತು ತಿರ್ಗಾ ಅಲ್ಲಿಂದ ತಡಾಸ್ ಬರೋಷ್ಟೊತ್ತಿಗಾಗಲೇ ನಾವು ಆ ಬಂಕಾಪುರಲ್ಲೆಲ್ಲ ಹೋಗಿರ್ಬೋದು. ನಮಗೆ ಅಲ್ಲಿ 20-30 ಕಿಲೋಮೀಟ್ರ್ ಸೇವ್ ಆಗುತ್ತೆ. ಈ ಕಡೆ ಬರೋರು ಆದಷ್ಟು ಹಿಂಗೆ ಬಂದು ಹೋಗೋದು ಬೆಟ್ರು ಅನ್ಸುತ್ತಪ್ಪ. ನನಗೆ ಈ ರೋಡ್ ಗೊತ್ತಿತ್ತು, ರೋಡ್ ಹೆಂಗೈತೆ ಅಂತ ಗೊತ್ತಿರಲಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅವರೇ ಹೊಸಕೋಟೆ ಅವರು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ದೆ, ರೋಡ್ ಹೆಂಗೈತಣ್ಣ ಅಂದಿದ್ದಕ್ಕೆ ಸೌದೆ ಹೊಡಿತಾರೆ ಅವರು, ಅವ್ರು ಕೇಳಿದ್ದೆ. ಅವ್ರಣ್ಣ ರೋಡೆಲ್ಲ ಚೆನ್ನಾಗೈತೆ, ಹಿಂಗೆ ಬಾಣ ಆರಾಮಾಗಿ ಬರ್ಬೋದು, ರೋಡ್ ಏನು ಸಮಸ್ಯೆ ಇಲ್ಲ ಅಂದರು. ಹಂಗಾಗಿ ನಾನು ಈ ರೂಟಲ್ಲೇ ಹೋಗ್ತಾ ಇರೋದು. ಅಂದರೆ ಮುಂಚೆ ಇದೆಲ್ಲ ರೋಡೆಲ್ಲ ಕಿತ್ತೋಗಿತ್ತು, ಅವಾಗ ಯಾರೂ ಬರ್ತಿರ್ಲಿಲ್ಲ, ಎಲ್ಲ ಹುಬ್ಳಿ ಹೋಗೇ ಬರೋರು. ನಾನು ಸುಮಾರು ವರ್ಷದ ಹಿಂದೆ ಹುಬ್ಳಿ ಹೋಗೇ ಬರ್ತಿದ್ದೆ. ಎಲ್ಲ ರೋಡು ಸಿಕ್ಕಾಪಟ್ಟೆ, ಈ 18 ಕಿಲೋಮೀಟ್ರ್ ಹೋಗೋಕ್ಕೆ 2-3 ಅವರ್ ಟೈಮ್ ತಗೊಳ್ಳೋದು. ಅದಕ್ಕಾಗಿ ಇವಾಗ ಅವ್ರು ಫೋನ್ ಮಾಡಿ ಕೇಳಿದ್ದಕ್ಕೆ, ಇಲ್ಲ ಅಣ್ಣ ರೋಡೆಲ್ಲ ಸೂಪರಾಗಿ ಮಾಡೋರೆ, ಹಿಂಗೆ ಬಂದ್ಬಿಡು ಅಂದರು. ಹಿಂಗೆ ಬಂದಿದ್ದಕ್ಕೆ ನಮಗೊಂದು 20-25 ಕಿಲೋಮೀಟ್ರ್ ಸೇವ್. ಬನ್ನಿ ಆರಾಮಾಗಿ ಹೋಗೋಣ ಈ ರೋಡಲ್ಲಿ ಹೋಗಿ. ಫಸ್ಟ್ ಇನ್ನೂ ನಾಷ್ಟ ಮಾಡಿಲ್ಲ, ಅಲ್ಲೆಲ್ಲರೂ ಮುಂದೆ ನಿಲ್ಲಿಸಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣ. ಆಯ್ತು ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀವಿ ಅಂದರೆ ಬಂಕಾಪುರ ಬ್ರಿಡ್ಜ್ ಕೆಳಗಡೆ ಇದ್ದೀವಿ. ನಾಷ್ಟ ಮಾಡ್ಕೊಂಡು ಬಂದ್ವಿ. ಇವಾಗ ಈ ಬ್ರಿಡ್ಜಲ್ಲಿ ಒಳ್ಳೆ ಜಾಗ, ಆರಾಮಾಗಿ ಮಲಿಕೋಬೋದಂತ ಲಾಸ್ಟ್ ಟೈಮು ನಮ್ಮ ಅಜಯ್ ಏರ್ ಟ್ರಕ್ ಅಜಯ್ ಅವರು ಹೇಳಿದರು. ಅವರು ಇಲ್ಲೇ ಬಂದು ನಿಲ್ಸಿ ಮಲಿಕೊಂಡಿದ್ರು ಅವರು. ಹಂಗಾಗಿ ನಾವು ಇಲ್ಲೇ ಮಲಿಕೊಳ್ಳೋಣ, ಆರಾಮಾಗಿ ನೆರಳಿರ್ತೈತೆ, ಎನಿ ಟೈಮ್ ನೆರಳಿರ್ತೈತೆ. ನೋಡಿ ಅಜಯ್ ಅವರು ಅಲ್ಲಿ ನಿಲ್ಸ್ಕೊಂಡಿದ್ರು, ಅಲ್ಲಿ ಲಾಸ್ಟಲ್ಲಿ ನಿಲ್ಸ್ಕೊಂಡು ಮಲಗಿದ್ರು ಅವರು. ನಾವು ಇವತ್ತು ಅಲ್ಲಿ ಜಾಗ ಇರಲಿಲ್ಲ, ಅಲ್ಲಿ ಗಾಡಿಗಳೆಲ್ಲ ಅಡ್ಡ ಹಾಕಿದ್ರು, ಹಂಗಾಗಿ ಇಲ್ಲಿ ಜಾಗ ಇತ್ತು, ಇಲ್ಲಿ ಬಂದು ನಿಲ್ಸಿದ್ದೀವಿ. ಬನ್ನಿ ಇಲ್ಲಿ ನಿಲ್ಸ್ಕೊಂಡು ಆರಾಮಾಗಿ. ಇನ್ನೇನು ಟೈಮ್ ಬಂದ್ಬಿಟ್ಟು 10, 10:15 ಅಷ್ಟೇ ಇವಾಗ ಟೈಮು. ಇನ್ನು ಸಂಜೆವರೆಗೂ ಗಾಡಿ ತೆಗಿಯಲ್ಲ ಇಲ್ಲಿಂದ. ಒಳ್ಳೆ ನೆರಳಿದೆ, ಚೆನ್ನಾಗಿ ನಿದ್ದೆ ಗಿದ್ದೆ ಮಾಡ್ಕೊಂಡು ಕಣ್ತುಂಬ ನಿದ್ದೆ ಮಾಡ್ಕೊಂಡು ಸಾಯಂಕಾಲನೇ ಒಂದು 6-7 ಗಂಟೆ ಮೇಲೇ ತೆಗೆಯೋದು ಇಲ್ಲಿಂದ, ಕತ್ಲೆ ಆದಮೇಲೆ ತೆಗೆಯೋದು. ಕತ್ಲೆ ಫುಲ್ ಬಿಸಿಲು ಇದಾಗೋವರೆಗೂ ತೆಗಿಯೋಕ್ಕೆ ಹೋಗಲ್ಲ. ನೋಡಿ ಡಾಬಾ ಗೀಬಾ, ಡಾಬಾ ಎದುರುಗಡೆ CC camera ಎಲ್ಲ ಇದ್ದಾವೆ, ಸಮಸ್ಯೆನಿಲ್ಲ. ನಮ್ಮ ಗಾಡಿ ಕ್ಲೀನಾಗಿ ಅಲ್ಲಿ ಟಿವಿಯಲ್ಲಿ ಕಾಣುತ್ತೆ. ನಾಷ್ಟ ಮಾಡ್ಕೊಬಂದಾಗ ನೋಡಿದ್ವಿ. ಬನ್ನಿ ಫಸ್ಟ್ ಇವಾಗ ಹೋಗಿ ಮಲಿಕೊಳ್ಳೋಣ, ಚೆನ್ನಾಗಿ ಕಣ್ ತುಂಬ ನಿದ್ದೆ ಮಾಡೋಣ, ಮತ್ತೆ ಸಿಗೋಣ. ಆಯ್ತು ಸ್ನೇಹಿತರೆ, ಟೈಮ್ ನೋಡಿ ಇವಾಗ 7:15. ಗಾಡಿ ಇಲ್ಲಿ ಬಂಕಾಪುರದಿಂದ ಬಿಟ್ಟಿದ್ದೀನಿ ಇವಾಗ. ನೋಡಿ ಈ ಜಾಗದಿಂದ ಅಂದರೆ ಬ್ರಿಡ್ಜ್ ಮೇಲಿಂದ ಸರ್ವಿಸ್ ರೋಡಲ್ಲಿ ಬಂದು ನಿಲ್ಸ್ಕೋಬೇಕು. ಬ್ರಿಡ್ಜ್ ಕೆಳಗಡೆ ಹೈವೇ ಮೇಲಿರ್ತೈತೆ. ನಮ್ಮ ತಮ್ಮ ಗ್ಲಾಸ್ ಒರೆಸೋದು ನೋಡಿ ಹೆಂಗೆ ಕಾಣ್ತೈತೆ. ಗ್ಲಾಸೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ತೊಳ್ಕೊಂಡು ಆರಾಮಾಗಿ ಹೊಲ್ಟಿದ್ದೀವಿ ಇವಾಗ. ಬನ್ನಿ ಆರಾಮಾಗಿ ಹೋಗೋಣ. ತುಮಕೂರಿಗೆ ಹೋಗೋಷ್ಟೊತ್ತಿಗೆ ಬೆಳಕು ಕರಿಬೋದು, ಒಂದು 2-3 ಗಂಟೆ ಆಗ್ಬೋದು. ಅವನು ಬೇರೆ ಬಸ್ ಹತ್ತಿಸ್ಬೇಕು, ನಾಳೆ ಕೆಲ್ಸಕ್ಕೆ ಹೋಗ್ಬೇಕು ಅವನು. ಬೆಳಕು ಕರೆದ್ರೆ ಮಂಗಳವಾರ, ಇವತ್ತು ಸೋಮವಾರ. ಅವ್ನು ಮೊನ್ನೆನೇ ಬಸ್ಸಲ್ಲಿ ಹೋಗ್ತೀನಿ ಅಂತ ಹೇಳಿದ್ದ, ಭಾನುವಾರ ಸೋಮವಾರ ಕೆಲ್ಸಕ್ಕೆ ಹೋಗ್ಬೇಕಂತ. ಲಾಸ್ಟಿಗೆ ಆಮೇಲೆ ಗೋವಾ ಸಿಕ್ತಲ್ಲ ಲೋಡು, ಗೋವಾ ಹೋಗ್ತೀನಿ ಅಂದಿದ್ದ ಕೂಡಲೇ ಜೊತೆಲೇ ಬಂದ. ನೋಡಿ ಹೈವೇ ಹತ್ತಿದ್ದೀವಿ ಇವಾಗ, ಬಂಕಾಪುರ ಎಲ್ಲ ಬಿಟ್ಟಿದ್ದೀವಿ. ನೆಕ್ಸ್ಟು ಟೋಲಲ್ಲಿ ನಿಲ್ಲಿಸಿ ಇಲ್ಲೆಲ್ಲ ಟೀ ಗೀ ಕುಡ್ಕೊಂಡು ಬಿಟ್ಟಿದ್ದೀವಿ. ಟೋಲಲ್ಲಿ ನಿಲ್ಸೋದೇನು ಅವಶ್ಯಕತೆ ಏನಿಲ್ಲ, ಆರಾಮಾಗಿ ಸೀದಾ ಹೋಗೋಣ. ಮುಂದೆ ಎಲ್ಲಾರು ಹೋಗಿ ಒಂದು 10, 10:30 ಊಟ ಗೀಟ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ನೋಡಿ ಆಪೋಸಿಟ್ ಲೈಟ್ ಬೆಳಕಿಗೆ ನೋಡಿ ಯಾವ ಥರ ಕಾಣ್ತೈತೆ. ನಮ್ಮ ಗ್ಲಾಸ್ ಎಷ್ಟು ವರ್ಷರು ಕ್ಲೀನಾಗೆ ಕಾಣಲ್ಲ ಅಂತೈತೆ, ಅದು ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಸದ್ಯದಲ್ಲಿ ಅದೇನೋ ಗ್ಲಾಸ್ ಕ್ಲೀನ್ ಮಾಡೋದು ಏನೋ ಬರುತ್ತಲ್ಲ, ಕೊಲಿನ್ ಏನೋ ಅದು ತೆಗೆದು ಮಡಿಕೋಬೇಕು. ಇಲ್ಲಾಂದ್ರೆ ನೋಡಿ ಹೆಂಗೆ ಕಾಣೋದು ನೋಡಿ ಗ್ಲಾಸು, ಈ ಥರ ಕಂಡ್ರೆ ಚೆನ್ನಾಗೇ ಇರಲ್ಲ ನೋಡೋಕ್ಕೆ. ಬನ್ನಿ, ಇನ್ನೇನು ಟೋಲ್ ಹತ್ತತ್ರ ಬಂದು ನೋಡಿ, ಟೋಲ್ ಬೋರ್ಡ್ ಬೇರೆ ಕಾಣ್ತೈತೆ ನೋಡಿದ್ರೆ 1 ಕಿಲೋಮೀಟ್ರ್ ಟೋಲ್ ಬರ್ತೈತೆ ಅಂತ ಬೋರ್ಡ್ ಬೇರೆ ಬಂದ್ಬಿಡ್ತು. ಬಂಕಾಪುರ ಟೋಲ್ ಗೊತ್ತಿರ್ಬೇಕು ಎಲ್ಲರಿಗೂ. ನಮ್ಮ ಅಜಯ್ ಅವ್ರದ್ದು ಲಾಸ್ಟ್ ಟೈಮಲ್ಲಿ ದೊಡ್ಡ ಗಲಾಟೆ ಆಗಿತ್ತಲ್ಲ ಈ ಟೋಲಲ್ಲಿ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಇವಾಗ. ಆದ್ರೂ ಈ ಟೋಲಲ್ಲಿ ಇವಾಗಂತಲ್ಲ, ಮುಂಚೆಯಿಂದನೂ ಈ ಟೋಲ್ನವ್ರಿಗೊಂದು ಸ್ವಲ್ಪ ಜಾಸ್ತಿನೇ. ಇವಾಗೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಮುಂಚೆ ಎಲ್ಲ ಫುಲ್ ಗಲಾಟೆ ಮಾಡೋರು, ಹಂಗೆ ಅದು ಇದು ಓವರ್ಲೋಡು ಇದು ಅಂದ್ಕೊಂಡು ಇಲ್ಲಿದ್ದೆಲ್ಲ ಗಲಾಟೆ ಮಾಡಿ ಅಷ್ಟು ಕೊಡು ಇಷ್ಟು ಕೊಡು ಅಂತೆಲ್ಲ ಗಲಾಟೆ ಮಾಡ್ತಿದ್ರು. ಇವಾಗೆಲ್ಲ ಏನು ಗಲಾಟೆ ಇಲ್ಲ, ಏನಿಲ್ಲ, ಇವಾಗೆಲ್ಲ ಸೈಲೆಂಟ್ ಆಗಿದ್ದಾರೆ. ಒಂದೊಂದು ಟೈಮ್ ಹಿಂಗೆ ಅವ್ರದ್ದೇ ಫಾಸ್ಟ್ಯಾಗ್ಗಳು ಓಪನ್ ಆಗಲಿಲ್ಲ ಅಂದ್ರೂ ದೊಡ್ಡ ರಾಮಾಯಣಗಳು ಮಾಡ್ಕೊಂಡು ಗಲಾಟೆ ಮಾಡ್ತಾರೆ ಅಷ್ಟೇ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರದ್ದು ಅವ್ರವ್ರಿಗೆ ಬಿಟ್ಟಿದ್ದು. ಈಗ ನಾವು ಇನ್ನೇನು ಟೋಲ್ ಹತ್ತತ್ರ ಬಂದಿದ್ದೀವಿ, ಆರಾಮಾಗಿ ಹೋಗೋಣ. ಮುಂದೆ ಎಲ್ಲರೂ ಊಟ ಗೀಟ ಮಾಡ್ಕೊಂಡು. ನೋಡಿ ಸ್ನೇಹಿತರೆ, ಇವಾಗ ಟೋಲು ರೀಚ್ ಆಗಿದ್ದೀವಿ. ಬನ್ನಿ, ಟೋಲ್ಗೆ ಅಮೌಂಟ್ ಹಾಕಿದ್ರೆ ಇಲ್ಲೋ ಗೊತ್ತಿಲ್ಲ, ಹಾಕಿರ್ತಾರೆ. ನಮ್ಮ ಯಾವತ್ತೂ ಬ್ಲ್ಯಾಕ್ ಲಿಸ್ಟ್ ಬರೋದು ಭಾಳ ಅಂದರೆ ಭಾಳ ಕಡಿಮೆ. ಈ ಕಾರ್ ಯಾವುದೋ ನಿಂತ್ಕೊಂಡೈತೆ ನೋಡಿ, ಓಪನ್ ಆಯಿತು. ಇನ್ನು ಮುಂಬರೋ ದಿನಗಳಲ್ಲಿ ಟೋಲೆಲ್ಲ ಕ್ಯಾನ್ಸಲ್ ಮಾಡ್ತಾರಂತೆ. ಕ್ಯಾನ್ಸಲ್ ಅಂದರೆ ಟೋಟಲ್ ಕ್ಯಾನ್ಸಲ್ ಮಾಡಲ್ಲ, ಟೋಲ್ ಬೂತ್ಗಳು ಇರಲ್ಲ, ಆನ್ಲೈನ್ ಕಟ್ಟಾಗೋ ಥರ ಮಾಡ್ತಾರೆ. ಅದಕ್ಕೆ HSRP plate ಮಾಡಿದ್ದಾರೆ, ನಂಬರ್ ಪ್ಲೇಟ್ ಮಾಡಿದ್ದಾರೆ ಗೊತ್ತಾ ಇವಾಗ. ಅವಲ್ಲೇ ಆಟೋಮೆಟಿಕ್ಕಾಗಿ ಎಲ್ಲಿಂದ ಎಲ್ಲವರೆಗೂ ಹೋಗ್ತೀರಾ, ಈ ರೋಡಲ್ಲಿ ಎಷ್ಟು ದೂರ ಓಡಿಸಿರ್ತೀವೋ ಅದು ತಕ್ಕನಂಗೆ ಕಟ್ಟಾಗೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅವರೆಲ್ಲ ಇವಾಗ. ಬನ್ನಿ ನೋಡೋಣ ಮುಂದೆ ಏನೇನು ಏನೋ ಯಾವ್ಯಾವ ಥರದ್ದು ಮಾಡ್ತಾರೆ, ಏನೇನು ಮಾಡ್ತಾರೆ ಅನ್ನೋದು ನೋಡ್ತಾ ಹೋಗೋಣ. ಆಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ಭರಮಸಾಗರ ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಚಿತ್ರದುರ್ಗ ಇನ್ನೊಂದು 20-25 ಕಿಲೋಮೀಟ್ರ್ ಇರಬೇಕು, 25 ಕಿಲೋಮೀಟ್ರ್ ಇರಬೇಕು.
ನಮ್ಮ ಮುಂದೆ ಒಂದು ಗಾಡಿ ಹೋಗ್ತೈತೆ, ಕಾಣ್ತಿರ್ಬೋದು ರೈಟ್ ಸೈಡಾಗಿ ಈರುಳ್ಳಿ ತುಂಬ್ಕೊಂಡು. ಭಾರತ್ ಬೆನ್ಸು ಯಾರ್ದಂತ ಗೊತ್ತಿರಬೇಕು, ಎಲ್ಲ ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ ಕೆಲವೊಬ್ಬರಿಗೆ.
ಹಿಡಿಬೋದಾ ಗಾಡಿನ? ಓವರ್ಟೇಕ್ ಮಾಡ್ಬೋದಾ? ಅದು ಹೆಚ್ಚು ಕಮ್ಮಿ 18-19 ಟನ್ ಐತೆ.
ನಮ್ಮ ಏರ್ ಟ್ರಕ್ ಅಜಯ್ ಬ್ರದರ್ ಅವ್ರು ಹೋಗ್ತಾ ಇದ್ದಾರೆ ಮುಂದೆ. ಸಿಕ್ಕಿದ್ರು ಇವಾಗ ಓವರ್ಟೇಕ್ ಮಾಡಿದ್ರು ಅವರೇನೆ, ಮಾತಾಡ್ಸಿದ್ರು. ಹಂಗೆ ಬನ್ನಿ ಮುಂದೆ ಎಲ್ಲಾರು ಟೀ ಕುಡಿಯೋಣ ಅಂದರು. ಹೋಗೋಣ, ಇನ್ನೇನು ಐಮಂಗಲ ಟೋಲೆ ನೆಕ್ಸ್ಟು ಟೀ ಸಿಗೋದು, ಅಲ್ಲಿವರೆಗೂ ಬೇರೆ ಎಲ್ಲೂ ಟೀ ಸಿಗಲ್ಲ ನಮಗೆ. ಅಲ್ಲಿವರೆಗೂ ಹೋಗೋ ಜೊತೆಲೇ ಹೋಗಿ ಇನ್ನೇನು ಅವರು ಈರುಳ್ಳಿ ಹೋಗ್ತಾರೆ, ತುಮಕೂರವರೆಗೂ ಜೊತೆಲೇ ಬರ್ತಾರೆ. ಇವತ್ತು ಜೊತೆಲೇ ಹೋಗೋದು ಐಮಂಗಲ ಟೋಲಲ್ಲಿ ಹೋಗಿ ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಈಗ ಭರಮಸಾಗರದಲ್ಲಿ ನಾನು ಊಟ ಮಾಡಿ ಗಾಡಿ ಮೂವ್ ಮಾಡಿ ಒಂದು 4-5 ಕಿಲೋಮೀಟ್ರ್ ಬಂದೆ. ಹಿಂದೆ ಮಿರರಾಗಿ ನೋಡ್ತೀನಿ ಗಾಡಿ ಬರ್ತಾ ಇತ್ತು. ಅದು ಇಷ್ಟೊಂದು ಲೈಟ್ ಕಾಣ್ತಾವಲ್ಲ ಅಂತ ಬಗ್ ನೋಡಿದ್ರೆ ಇವರು ನಮ್ಮ ಅಜಯ್ ಅವರು. ಹಂಗೆ ಗಾಡಿಯಲ್ಲೇ ಮಾತಾಡ್ಸಿದ್ರು, ಹಾಯ್ ಅಣ್ಣ ಅಂದ್ಕೊಂಡು ಹೋಯ್ತಾವ್ರೆ. ಬನ್ನಿ ಮುಂದೆ ಎಲ್ಲರೂ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಟೈಮ್ ಸಿಕ್ಕರೆ ಅಲ್ಲಿ ಗಾಡಿ ಮುಂದೆ ನಿಂತ್ಕೊಂಡು ವೀಡಿಯೋ ಗಿಡಿಯೋ ಮಾಡಿ ಹಾಕೋಣ. ಇಲ್ಲಾಂದ್ರೆ ಅವ್ರದ್ದು ಬೇರೆ ಈರುಳ್ಳಿ ಟೈಮ್ ಬೇರೆ ಆಗಿರಂಗೈತೆ, ಚೆನ್ನಾಗಿ ತೀಡ್ತಾವ್ರೆ ಹಾಕ್ಕೊಂಡು. ನೋಡಿ ಅಲ್ಲಿ ಕೂತ್ಕೊಂಡವ್ರೆ. ಲೈಟ್ ನೋಡಿ ಎಷ್ಟವೆ ಲೈಟು ಪವರ್, ಲೈಟ್ ಪವರ್ಗೇನೆ ವಿಡಿಯೋ ಮಾಡೋಕ್ಕಾಗ್ತದೆ ನೋಡಿದ್ರ. ಬನ್ನಿ ಹಂಗೆ ನೋಡ್ತಾ ಹೋಗೋಣ, ಆರಾಮಾಗಿ ಜೊತೆಲೇ ಹೋಗೋದು. ನೋಡಿ ಅವರು ನಾನು ಅವರು ನಾನು ಅಂತ ಈ ಥರದ ಒಂದು ಗಾಡಿ ಸಿಕ್ಬಿಟ್ರೆ ನಮ್ಮ ಜೊತೆಲಿ ಏನಾಗುತ್ತೆ, ನಿದ್ದೆನೇ ಬರಲ್ಲ ಗಾಡಿ. ಪೈಪೋಟಿಯಲ್ಲಿ ಹೊಡಿತಾ ಇದೀವಿ ಇಬ್ರು ಸೇರ್ಕೊಂಡು. ಅವರು ಹಂಗೇನೆ, ಒಂದು ನಿಮಿಷ ನಾವು ಸ್ವಲ್ಪ ಸ್ಲೋ ಮಾಡ್ಸಾಕ ಅವ್ರು ಮುಂದೆ ಹೋಗ್ತಾರೆ, ಮತ್ತೆ ತಿರ್ಗಾ ನಾವು ಮುಂದೆ ಹೋಗು ಅವ್ರು ಮುಂದೆ ಹೋಗು ನಾವು ಮುಂದೆ ಹೋಗು ಅಂತ ಓಡಿಸ್ತಾ ಇದ್ರೆ ನಿದ್ದೆನೇ ಬರಲ್ಲ ನೋಡಿ. ರೋಡ್ ಪೂರ್ತಿ ನಮ್ಮದೇ, ನಮ್ಮದೇ ಹವಾ ಇವಾಗ. ನೋಡಿ ಮುಂದೆ ಹೋಗ್ತಾ ಇರೋದು ಹೆಂಗ್ ಹೋಗ್ತಾ ಇದಾರೆ ನೋಡಿ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಒಟ್ಟಿನಲ್ಲಿ ಒಳ್ಳೆ ಟೈಮ್ ಪಾಸ್ ಅಂತೂ ಆಗ್ತೈತೆ. ಭರಮಸಾಗರದಿಂದ ದುರ್ಗವರೆಗೂ ಬರ್ತಾ ಇದೀವಿ, ಅಲ್ಲೇ ದುರ್ಗ ಎಂಟ್ರ್ ಆಗಿದ್ದೀವಿ. ನೋಡಿ ಏನು ಹೊಡ್ಕೊಂಡ್ ಬರ್ತಾ ಇರೋದು ಅವರು ನಾವು ಅವರು ನಾವು. ರೋಡು ನಮ್ಮಿಬ್ಬರದೇ ಬರೆದಿಕೊಂಡಿದ್ವಿ. ಸಲಗ ಬೇರೆ ಇಲ್ಲ, ಸಲಗ ಒಂದು ಇದ್ದಿದ್ರೆ ಇನ್ನೂ ಸರಿಯಾಗಿರೋವು. 3 ಜನ ಕಿತ್ತಾಡ್ಕೊಂಡು ಓಡಿಸ್ಕೊಂಡು ಹೋಗ್ಬೋದಿತ್ತು. ಸಲ್ಗ ಅಲ್ಟ್ರಾ ಇನ್ನೂ ಲೋಡ್ ಆಗ್ತಾ ಇದೆ ಅಂತ ಅಲ್ಲಿ ನೋಡಿ ತಿರ್ಗಾ ಬಂದರು ನೋಡ್ರ. ಸ್ವಲ್ಪ ಸ್ಲೋ ಆಗ್ತಿದ್ದಂಗೆ ಹೆಂಗೆ ಬರ್ತಾರಂತ. ಬನ್ನಿ ಆರಾಮಾಗಿ ಹಿಂಗೆ ಪೈಪೋಟಿಲಿ ಹೋಗೋಣ. ಮುಂದೆಲ್ಲ ನಿಲ್ಸಿ ಟೀ ಕುಡ್ಕೊಂಡು. ಒಟ್ನಲ್ಲಿ ಇನ್ನೊಂದು ಏನಪ್ಪ ಅಂದರೆ ಬೇಜಾರಾಗ್ತಾಯಿಲ್ಲ ಗಾಡಿ ಓಡ್ಸೋಕ್ಕೆ. ಜೊತೇಲಿ ಒಂದು ಗಾಡಿ ಸಿಕ್ತಲ್ಲ, ಬೇಜಾರಾಗ್ತಾಯಿಲ್ಲ ಗಾಡಿನ. ಹೆಂಗೆ ಬೇಕಾದ್ರೆ ತೀಡ್ಕೊಂಡು ಹೋಗ್ತಾ ಇರ್ಬೋದು. ಓನರ್ ಬೆಳಗ್ಗೆ ಎಲ್ಲಿ ಫೋನ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಆಲ್ರೆಡಿ 2-3 ಸಲ 80 ದಾಟ್ಬಿಟ್ಟೈತೆ ಸ್ಪೀಡ್ ನಂದು. ಬೆಳಗ್ಗೆನೇ ಫೋನ್ ಮಾಡಿ ಹೇಳ್ತಾರೆ ಓನರು, ಏನು ಗಾಡಿ ಚೆನ್ನಾಗಿ ನುಗ್ಗುತ್ತಲ್ವಾ ಅಂತ. ಆಮೇಲೆ ನುಗ್ಗ್ಬಿಟ್ಟು ಆಮೇಲೆ ಏನು ಹಂಗೆ ಓಡಿಸ್ತಿದ್ಯಾ, ಸ್ವಲ್ಪ ನಿಧಾನಕ್ಕೆ ಬರೋದಲ್ವಾ, ಏನು ಅರ್ಜೆಂಟ್ ಏನಿಲ್ವಲ್ಲ ಅಂತಾರೆ. ಆಮೇಲೆ ನೋಡಿ ಈಗ ಅವರು ಅಜಯಣ್ಣ ಹಿಂದೆ ಉಳ್ಕೊಂಬಿಟ್ರು. ದುರ್ಗ ಹತ್ತತ್ರ ಬಂದಿದ್ದೀವಿ. ಮುಂದೆ ಹೋಗಿ ಐಮಂಗಲ ಟೀ ಕುಡ್ಕೊಂಡು. ದುರ್ಗ ಎಷ್ಟು ಕಿಲೋಮೀಟ್ರ್ ಇದೆ? ಅಯ್ಯೋ ಕಾಣಲೇ ಇಲ್ಲ ಹೋಗಿ.
ಯಜಮಾನ್ರು ಫೋನ್ ಮಾಡಿ ಬೈತಾರೇನೋ ಗೊತ್ತಿಲ್ಲ, ಬೈದ್ರೆ ಹೇಳಿದ್ರೆ ಆಯಿತು, ಅಣ್ಣ ಬೇಜಾರಾಗ್ತಿತ್ತು, ಹೊಡ್ಕ ಬಂದ್ವಿ ಗಾಡಿನ, ಜೊತೆಲಿ ಬೇರೆ ಯಾವುದೋ ಒಂದು ಗಾಡಿ ಸಿಕ್ಕಿತ್ತಲ್ವ, ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ಹೊಡ್ಕೊ ಬಂದ್ಬಿಟ್ವಿ ಅಂತ ಹೇಳ್ಬೋದು. ಜಾಸ್ತಿ ನಮ್ಮನ್ನೇನು ಯಾವತ್ತೂ ಕೇಳಲ್ಲ ಓನರು, ಒಂದು ಹಂಗಂತ ಕೇಳಲ್ಲ ಅಂತೇನಿಲ್ಲ, ಒಂದ್ಸಲ ಕೇಳಿದಾರೆ ಆಲ್ರೆಡಿ, ಏನಕ್ಕೆ ಹಂಗೆ ಓಡಿಸ್ತೀಯಾ, ಸ್ವಲ್ಪ ಆರಾಮಾಗಿ ಹೋಗೋದಲ್ವ ಅಂತ. ಆದರೂ ವಿಡಿಯೋ ನೋಡೇ ಕೇಳಿರೋದವರು. ಸ್ಪೀಡ್ ಗವರ್ನರಾಗೇನು ಚೆಕ್ ಮಾಡಿಲ್ಲ ಇದ್ರಾಗೆ GPRS ಆಗಿ. ಈ ಸಲ ಏನೋ GPRS check ಮಾಡಿದ್ರೆ ಪಕ್ಕ ಹೇಳಿದ್ರೆ ಹೇಳ್ಬೋದೇನಪ್ಪ. ಒಟ್ನಲ್ಲಿ ನಾವು ಅಜಯ್ ಅಣ್ಣ ಸೇರ್ಕೊಂಡು ಇಬ್ಬರು ಚೆನ್ನಾಗಿ ತೀಡ್ತಾ ಇದ್ದೀವಿ, ತೀಡು ತೀಡು ಅಂತ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನೋಡಿ, ಇಲ್ಲೆಲ್ಲ ರೋಡ್ ಏನೋ ಮಾಡ್ತಾ ಇರಂಗಾರ ಇಲ್ಲಿ, ಏನಾಗಿಲ್ಲ ರೋಡೇನೋ ಇದು ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಿತ್ತೋಗೈತಲ್ಲ, ಅದಕ್ಕೆ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ, ಹಂಗಾಗಿ ಬ್ಯಾರಿಗೇಟ್ ಹಾಕಿದ್ದಾರೆ. ಇದು ಹಿರಿಯೂರು ಎಂಟ್ರೆನ್ಸ್, ಸಾರಿ ಹಿರಿಯೂರು ಎಂಟ್ತಿ ನೋಡಿ, Chitradurga entrance. Chitradurga bypass entry ಆಗ್ತಾ ಇದೀವಿ ಇವಾಗ. ಇಲ್ಲಿವರೆಗೂ ಎಲ್ಲೂ ಟೀ ಅಂಗಡಿನೇ ಸಿಗ್ತಾ ಇಲ್ಲ. ಏನು ನೈಟ್ ಬಂದ್ಬಿಟ್ರೆ, ಇವಾಗ ಮುಂಚೆ ಇಲ್ಲೊಂದು ಟೀ ಅಂಗಡಿ ಇತ್ತು ಚಿತ್ರದುರ್ಗದ ಹಿಂದ್ಗಡೆ, ಅದು ಓಪನ್ ಆಗಿಲ್ಲ ಇವತ್ತು. ಬೈಪಾಸ್ ಎಂಟ್ರೆನ್ಸಲ್ಲೇ ಒಂದಿತ್ತು, ಅಲ್ಲಿ ಗೋಶಾಲೆ ಅಂತ ಇತ್ತು, ಅಲ್ಲಿ ಇತ್ತು. ಈಗ ಅಲ್ಲೂ ಓಪನ್ ಆಗಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೆಲ್ಲೂ ಸಿಗಲ್ಲ. ಡೈರೆಕ್ಟು ಐಮಂಗಲ ಟೋಲ್ಗೇನೆ ಹೋಗೋದು. ಸ್ವಲ್ಪ ಹಿಂದಕ್ಕೆ ಉಳ್ಕೊಂಬಿಟ್ರೆ ಯಾಕೋ ಅಜಯ್ ಅಣ್ಣ ಹಿಂದೆ ಬರಲೇ ಇಲ್ಲ. ಮತ್ತು ನೋಡಿ, ಈರುಳ್ಳಿ ಗಾಡಿ ಮಾತ್ರ ಸಿಕ್ಕಾಪಟ್ಟೆ ಗಾಡಿ ಲೋಡಾಗವೆ, ಎಲ್ಲಿಂದ ಲೋಡಾಗಿ ಬರ್ತಾ ಇದ್ದಾವೆ ಅಂತ ಗೊತ್ತಿಲ್ಲ. ನೋಡಿ, ಇಲ್ಲೊಂದು ಗಾಡಿ ಹೋಗ್ತೈತೆ ನೋಡಿದ್ರ, ಎಲ್ಲ ಕಡೆಯಿಂದ ಬಿಜಾಪುರ ಈ ಕಡೆಯಿಂದ ಬೆಳಗಾಂ ಕಡೆಯಿಂದ ಕೊಲ್ಲಾಪುರ ಕಡೆಯಿಂದ ಬೇಜಾನ್ ಗಾಡಿ ಲೋಡಾಗಿ ಬರ್ತಾ ಇದೆ ನೋಡಿ. ಇದು ಈರುಳ್ಳಿ ಗಾಡಿನೇ, ಬೇಜಾನ್ ಗಾಡಿ ಈರುಳ್ಳಿ ಗಾಡಿಗಳು ಬರ್ತಾ ಇದ್ದಾವೆ. ನಮಗೇನು ಟೆನ್ಷನ್ ಏನಿಲ್ಲ. ನಮ್ಮದು ಬಂದ್ಬಿಟ್ಟು ತುಮಕೂರು ಗುಬ್ಬಿ ಗೇಟಲ್ಲಿ ಖಾಲಿ ಆಗೋದು ಅಜಯ್ ಅವ್ರದ್ದೇನೆ. ಯಾಕಂದರೆ ಅವರು ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ಬೇಕು, ಜಾಮ್ ಆಗ್ಬಿಟ್ರೆ ಮತ್ತೆ ಎಲ್ಲ ಕಷ್ಟ ಖಾಲಿ ಆಗೋದು, ಖಾಲಿ ಮಾಡಿಸೋದೆಲ್ಲನೂ. ಅದಕ್ಕೆ ಅವರು ಚೆನ್ನಾಗಿ ಹೊಡ್ಕೊಂಡ್ ಬರ್ತಾವ್ರೆ. ನನ್ನ ಅನ್ಸಿಕೆ ಇಷ್ಟೊತ್ತಿಗೆಲ್ಲ ಅವ್ರು ಹೋಗ್ಬೇಕಾಗಿತ್ತು. ಟೈಮ್ ಬಂದ್ಬಿಟ್ಟು ಆಲೇ ಒಂದು ಒಂದು ಒಂದೂವರೆ ಚಿಲ್ಲರೆ, ಒಂದು ಒಂದೂವರೆ ಆಗೈತೆ, 1 ಗಂಟೆ ಆಗಿರಬೇಕು, 1 ಗಂಟೆ ಇವಾಗ. ಇಷ್ಟೊತ್ತಿಗಾಗಲೇ ಅವ್ರು ಹೆಚ್ಚು ಕಮ್ಮಿ ಸಿರಾ ತಪ್ಪಿರೆ ತುಮಕೂರು ಹತ್ರ ಹತ್ರ ಇದ್ದರೆ 3 ಗಂಟೆಗೆಲ್ಲ ಮಾರ್ಕೆಟ್ಗೆ ಹೋಗಿ ಖಾಲಿ ಮಾಡಿಸ್ಬೋದಿತ್ತು. ಬನ್ನಿ ಹೋಗೋಣ ಮುಂದೆ ಎಲ್ಲಾರು ಟೀ ಸಿಕ್ಕರೆ ಬೈಪಾಸಲ್ಲಿ ಹೋಗ್ತಾಯಿದ್ವಿ. ಮುಂದೆ ಎಲ್ಲಾರು ಟೀ ಸಿಕ್ಕರೆ ನಿಲ್ಲಿಸಿ ಟೀ ಕುಡ್ಕೊಂಡು ಅಜಯ್ ಅವ್ರ ಹತ್ರ ಮಾತಾಡಿಸ್ಕೊಂಡು, ಭಾಳ ದಿವಸದ ಮೇಲೆ ಸಿಕ್ಕವರಲ್ಲ, ಮಾತಾಡಿಸ್ಕೊಂಡು ಹೋಗೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ತುಮಕೂರು ರಾತ್ರಿ 3:30, 3 ಗಂಟೆಗಾನ ಬಂದೆ ತುಮಕೂರಿಗೆ. ಇವಾಗ ಗಾಡಿ ತೂಕ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಯ್ ಹೇಳಪ್ಪ.
ತೂಕ ಎಲ್ಲ ಮಾಡ್ಕೊಂಡು ಹೋಗ್ತಾಯಿನಿ ಅವ್ರ ಜೊತೆ ತೂಕ ನೋಡೋಕೆ ಬಂದಿರೋರು. ನಮ್ಮ ತುಮಕೂರಲ್ಲಿ ಒಂದು ಹೊಸ ವೇ ಬ್ರಿಡ್ಜ್ ನೋಡಿದೆ ಇವತ್ತು, ಭಾಳ ಎಲ್ಲೆಲ್ಲೂ ನೋಡಿಲ್ಲ ಆ ಥರ. ಎಲ್ಲ ಆಟೋಮೆಟಿಕ್ಕು, ಗಾಡಿ ನಂಬರ್ ಒಂದು ಹೊಡೆದ್ರೆ ಸಾಕು ಎಲ್ಲ ಬರ್ತೈತೆ. ಆಮೇಲೆ ಮಿಷಿನ್ಗೆ ದುಡ್ಡು ಹಾಕಿರೇನೆ ಪ್ರಿಂಟ್ ಬರೋದು, ಇಲ್ಲಾಂದರೆ ಪ್ರಿಂಟೂ ಬರಲ್ಲ. ಸಖತ್ತಾಗೈತೆ ಪೇಮೆಂಟು. ಬನ್ನಿ ಸ್ಲಿಪ್ಪಲ್ಲ, ಆಮೇಲೆ ಅಲ್ಲಿ ಹೋಗಿ ಇರೋ ಹತ್ರ ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ತೋರಿಸ್ತೀನಿ. ಚೆನ್ನಾಗೈತೆ, ಪರವಾಗಿಲ್ಲ ಸಿಸ್ಟಮ್. ಕೆಲವೊಬ್ರು 50 ರೂಪಾಯಿ ಇರೋ 100 ರೂಪಾಯಿ ಇಸ್ಕೊಂತಾರೆ, ಇಲ್ಲ ಹಂಗೇನಿಲ್ಲ. ತೂಕ ಅದ್ರಾಗ ತೋರಿಸಿದಂಗೆ ಅಮೌಂಟ್ ಬರುತ್ತೆ, ಅದು ಅಮೌಂಟಿಗೆ ಅಷ್ಟು ದುಡ್ಡು ಹಾಕಿದ್ರೆ ಓಕೆ, ನಮ್ಮ ಕಡೆ ಸ್ಲಿಪ್ಪೇ ಬಂದ್ಬಿಡುತ್ತೆ. ಆ ಥರ ಸಿಸ್ಟಮ್. ಸ್ಲಿಪ್ ಗಿಪ್ಪಲ್ಲ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಬರ್ರಿ. ಫಸ್ಟ್ ಅನ್ಲೋಡಿಂಗ್ ಪಾಯಿಂಟ್ ಹೋಗೋಣ.
ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಖಾಲಿ ಮಾಡ್ತಿದ್ದಾರೆ. ಲೋಡ್ ನೋಡಿದ್ರಾ? ಆಚೆಯಿಂದ ನೋಡ್ರೆ ಖಾಲಿ ಗಾಡಿ ಕಂಡಂಗೆ ಕಾಣ್ತೈತೆ. ಇಲ್ಲಿ ನೋಡಿ ಎಷ್ಟವೆ ಜೋಡಿಸಿರೋದು ನೋಡಿ ಒಳಗಡೆ ನೋಡಿ, ಬರೇ ಆಂಗಲು ಟ್ಯೂಬು ಮತ್ತು ಸಿ ಆಂಗಲು ಎಲ್ಲ ಐತೆ. ಖಾಲಿ ಮಾಡ್ತಾ ಇದ್ದಾರೆ. ಬನ್ನಿ ಖಾಲಿ ಮಾಡಿಸ್ಕೊಂಡು ಹೋಗಿ ಖಾಲಿ ಗಾಡಿ ತೂಕ ಮಾಡ್ಬೇಕಾದ್ರೆ ಪೇಮೆಂಟ್ ತೋರಿಸ್ತೀನಿ. ಡಿಜಿಟಲ್ ಪೇಮೆಂಟ್, ಯಾರು ಅಡ್ಜಸ್ಟ್ಮೆಂಟ್ ಏನು ಮಾಡೋಕ್ಕಾಗಲ್ಲ. ಯಾರು ಬೇಕಾದ್ರೂ ನಾವೇ ಬೇಕಾದ್ರೂ ಹೋಗಿ ತೂಕ ಮಾಡ್ಕೊ ಬಂದ್ಬಿಡ್ಬೋದು ಅಲ್ಲಿ. ಒಟ್ಟಿನಲ್ಲಿ ATM machine ಥರ ದುಡ್ಡು ಹಾಕ್ಬೇಕು, ಪ್ರಿಂಟ್ ಬರುತ್ತೆ, ತಗೊಂಬತ್ತಾ ಇರ್ಬೋದು. ನೋಡಿ ಸ್ನೇಹಿತರೆ, ಹಾಲೆ ಮುಗಿತಾ ಬಂತು ಈಗ ಖಾಲಿ ಮಾಡೋಕ್ಕೆ. ಇವರೊಬ್ಬರು ನೋಡಿ ಇಲ್ಲಿ ಒಂದೇ ಕೈ ಇರೋದು ನೋಡಿ. ಕೈ ಕಾಲೆಲ್ಲ ಚೆನ್ನಾಗಿದ್ರು ಕೆಲವೊಬ್ಬರು ಅದೇನೇನೋ ಮಾಡ್ಕೊಂಡು ದುಡ್ಕೊಂಡು ತಿನ್ಕೊಂತ ಜೀವನ ಸಾಕ್ತಾರೆ. ಇವ್ರು ನೋಡಿ ಒಂದು ಕೈ ಇಲ್ಲ ಅಂದ್ರೂ ಕಷ್ಟಪಟ್ಟು ದುಡಿದು ಜೀವನ ಸಾಕ್ತವ್ರೆ. ಇಂಥವ್ರು ಇರಬೇಕು ಜನ. ಅಯ್ಯೋ, ಕೆಲವೊಬ್ರಂತೂ ನೋಡ್ಬೇಕು ಎಷ್ಟು ಚೆನ್ನಾಗಿರ್ತಾರೆ. ಟೋಲಾಗ ಪಾಲಾಗೆಲ್ಲ ನಿಂತ್ಕೊಂಡು ಭಿಕ್ಷೆ ಬೇಡ್ಕೊಂಡು ಕಳ್ತನ ಸುಲಿಗೆ ಎಲ್ಲ ಮಾಡ್ಕೊಂಡಿರ್ತಾರೆ. ಇವ್ರು ನೋಡಿ ಒಂದು ಕೈ ಇಲ್ಲ ನೋಡ, ಎಷ್ಟು ಕಷ್ಟಪಡ್ತಾರೆ, ಕಬ್ಬಣ ಖಾಲಿ ಮಾಡ್ತಾರೆ. ಬನ್ನಿ ಫಸ್ಟ್ ಗಾಡಿ ಖಾಲಿ ಮಾಡ್ಸೋಣ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಇದೇ ವೇ ಬ್ರಿಡ್ಜು ನೋಡಿ. ಇಲ್ಲಿ ದುಡ್ಡು ಹಾಕಿದ್ರೆ ಇಲ್ಲೆಲ್ಲ ತೋರಿಸುತ್ತೆ ನೋಡಿ ನಮ್ದು ಖಾಲಿ ಗಾಡಿ ಪೇಮೆಂಟು. ಇಲ್ಲಿ ಗಾಡಿ ನಂಬರ್ ಹೊಡಿಬೇಕು ಅಷ್ಟೇ. ದುಡ್ಡು ಅದರಲ್ಲೇ ಹಾಕೋದು ಮಿಷಿನಾಗ, ATM machine ಹಾಕ್ದಂಗೆ ನೋಡಿ ಆಗ್ತಾಯಿದೆ ನೋಡಿ. ನೋಡಿದ್ರ ಅಷ್ಟೇ, ಒಳಗೆ ಎಳ್ಕೊಂತು 200 ರೂಪಾಯಿ ಹಾಕಿದ್ರೆ ಚಿಲ್ಲರೆ ಬರ್ತೈತೆ ನೋಡಿ. ಈಗ ಚಿಲ್ಲರೆ ಹಿಂದ್ಗಡೆ ಬರುತ್ತೇನೋ ಖಾಲಿ ಗಾಡಿದು ಪೇಮೆಂಟ್ ಸ್ಲಿಪ್ ಅದು ಅಷ್ಟೇ. ದುಡ್ಡು ಹಾಕೋದು, ಪ್ರಿಂಟ್ ತಗೊಳ್ಳೋದು, ಹೋಯ್ತಾ ಇರ್ಬೋದು ನಾವೇನೆ. ಏನು ಅಡ್ಜಸ್ಟ್ಮೆಂಟು ಪಡ್ಜಸ್ಟ್ಮೆಂಟು ಏನು ನಡೆಯಲ್ಲ ಇಲ್ಲೆಲ್ಲ, ಎಲ್ಲ ಆಟೋಮೆಟಿಕ್ ಸಿಸ್ಟಮು. ನೋಡಿ ಹಿಂದೆ ಬಂತು ಅನಿಸುತ್ತೆ, ಅವನು ಹೋಗಿ ತಗೊಂಬರ್ತಾ ಇದ್ದಾನೆ. ಒಬ್ಬ ಹುಡುಗ ಇರ್ತಾನೆ, ನಮ್ಗೆ ಆಪ್ರೇಟ್ ಗೊತ್ತಿಲ್ಲ ಅಂದರೆ ಅವನೇ ಆಪ್ರೇಟ್ ಮಾಡಿಕೊಡ್ತಾನೆ. ನೋಡಿ ಇನ್ನೊಂದು ಸ್ಲಿಪ್ ಬೇಕಂದಿದ್ದಕ್ಕೆ ಇನ್ನೊಂದು ಸ್ಲಿಪ್ ತೆಗಿತಾನೆ ನೋಡಿರಿ. ಸೆಕೆಂಡ್ ಕಾಪಿ ಬೇಕಂದಿದ್ದಕ್ಕೆ ಒಂದೇ ಕೊಟ್ಟಿದ್ದ ನೋಡಿ, ಇದು ಒಂದು ಕಾಪಿ, ಇನ್ನೊಂದು ಬರ್ತೈತೆ ನೋಡಿ ಅಷ್ಟೇ. ನೋಡಿದ್ರೆ ಹೆಂಗೈತೆ ಅಂತ.